ಇಡೀ ರಾಜ್ಯದಲ್ಲಿ ಮೊದಲನೇ ಬಾರಿಗೆ ಅನಿಲ ವಿದ್ಯುತ್ತನ್ನು ಯಲಹಂಕದಲ್ಲಿ ತಯಾರು ಮಾಡ್ತಾ ಇದ್ದಾರೆ. ಸುಮಾರು ಮುನ್ನೂರ ಎಪ್ಪತ್ತು ಮೆಗಾವ್ಯಾಟ್ ಅನಿಲ ಮತ್ತು ಸ್ಟೀಮ್ನಿಂದ ತಯಾರು ಮಾಡ್ತಾ ಇದೆ. ಅದು ಇವತ್ತು ನಮ್ಮ ಗ್ರಿಡ್ಗೆ ಸೇರ್ಪಡೆ ಆಗ್ತಾ ಇದೆ. ಈ ಉತ್ಪಾದನಾ ಘಟಕವನ್ನು ಅತ್ಯಂತ ಸಂತೋಷದಿಂದ ಇವತ್ತು ಲೋಕಾರ್ಪಣೆಯನ್ನು ಮಾಡಿದ್ದೇನೆ. ಕರ್ನಾಟಕದಲ್ಲಿ ಸುಮಾರು ಮೂವತ್ತು ನಾಲ್ಕು ಸಾವಿರ ಮೆಗಾವ್ಯಾಟ್ ವಿದ್ಯುತ್ತನ್ನು ವಿವಿಧ ಮೂಲಗಳಿಂದ ತಯಾರು ಮಾಡ್ತಾರೆ. ಹೈಡ್ರೋ ಅಂದರೆ ನೀರಿನಿಂದ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಕ್ಕಂಥದ್ದು, ಥರ್ಮಲ್ ಪವರ್ ಅದರಿಂದ ಉತ್ಪಾದನೆ ಮಾಡ್ತಕ್ಕಂಥದ್ದು, ವಿಂಡ್ ಪವರ್ ಅದರಿಂದ ಉತ್ಪಾದನೆ ಮಾಡ್ತಕ್ಕಂಥದ್ದು. ಇವತ್ತು ಅನಿಲದಿಂದ ಉತ್ಪಾದನೆ ಮಾಡ್ತಕ್ಕಂಥ ಪವರನ್ನು ಲೋಕಾರ್ಪಣೆ ಮಾಡ್ತಾ ಇದೆ. ಇನ್ನು ಕೆಲವೇ ದಿನಗಳ ನಂತರ ಈ ತ್ಯಾಜ್ಯದಿಂದ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಾರೆ. ಸುಮಾರು ಹನ್ನೆರಡು ಮೆಗಾವ್ಯಾಟ್ ವಿದ್ಯುತ್ತನ್ನು ಅದರಿಂದ ಉತ್ಪಾದನೆ.